ವೀಕ್ಷಕರೇ, ನೀವೇನಾದರೂ ಈ ಬೇಸಿಗೆ ಕಾಲದಲ್ಲಿ ಸಾಫ್ಟ್ ಡ್ರಿಂಕ್ಗಳನ್ನು ಜಾಸ್ತಿ ಸೇವನೆ ಮಾಡುತ್ತೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ವೀಕ್ಷಕರೇ, ಹಲವಾರು ಜನರಿಗೆ ಪ್ರತಿನಿತ್ಯ ಈ ಸಾಫ್ಟ್ ಡ್ರಿಂಕ್ಗಳನ್ನು ಕುಡಿಯುವಂತಹ ಅಭ್ಯಾಸ ಇರುತ್ತದೆ. ಕೆಲವರು ಶೋಕಿಗೋಸ್ಕರ ಕೂಡ ಇಂತಹ ಡ್ರಿಂಕ್ಸ್ಗಳನ್ನು ಕುಡಿಯುತ್ತಾರೆ. ಆದರೆ ಇಂತಹ ಪಾನೀಯಗಳನ್ನು ನೀವು ಕೂಡ ಪ್ರತಿನಿತ್ಯ ಸೇವನೆ ಮಾಡುತ್ತಾ ಇದ್ದರೆ ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಹಾಗಾಗಿ ಇಂತಹ ಪಾನೀಯಗಳನ್ನು ನೀವೇನಾದರೂ ಸೇವನೆ ಮಾಡುತ್ತಾ ಇದ್ದರೆ ಇವತ್ತಿನಿಂದಲೇ ಇಂತಹ ಪಾನೀಯಗಳನ್ನು ಬಿಟ್ಟು ಬಿಡುವುದು ಒಳ್ಳೆಯದು. ಯಾಕಂದರೆ ಈ ಡ್ರಿಂಕ್ಗಳಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತದೆ. ಇದರಿಂದ ನಿಮ್ಮ ದೇಹದಲ್ಲಿ ಕೊಬ್ಬು ಜಾಸ್ತಿ ಆಗುತ್ತದೆ ಮತ್ತು ಇವುಗಳಲ್ಲಿ ಕ್ಯಾಲರಿ ಕೂಡ ಕಡಿಮೆ ಇರುವುದರಿಂದ ಪ್ರೋಟೀನ್ ಅಂಶ ದೇಹಕ್ಕೆ ಸಿಗುವುದಿಲ್ಲ. ಅತಿಯಾಗಿ ಇಂತಹ ಸಾಫ್ಟ್ ಡ್ರಿಂಕ್ಗಳನ್ನು ಕುಡಿಯುವುದರಿಂದ ನಿಮಗೆ ಟೈಪ್ 2 ಡಯಾಬಿಟಿಸ್ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ. ಮತ್ತು ಈಗಾಗಲೇ ನಿಮಗೇನಾದರೂ ಶುಗರ್ ಇದ್ದರೆ ಶುಗರ್ ಲೆವೆಲ್ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತದೆ ಮತ್ತು ಹಲ್ಲಿಗೆ ಮತ್ತು ಒಸಡಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಕೂಡ ಬರುತ್ತದೆ. ಇನ್ನು ಯಾರು ಇಂತಹ ಸಾಫ್ಟ್ ಡ್ರಿಂಕ್ಗಳನ್ನು ಅತಿಯಾಗಿ ಸೇವನೆ ಮಾಡುತ್ತಾ ಇರುತ್ತಾರೆ ಅಂಥವರಿಗೆ ಮೂಳೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಹೆಚ್ಚಾಗುತ್ತದೆ ಮತ್ತು ಮೂಳೆ ಮುರಿಯುವ ಸಾಧ್ಯತೆ ಕೂಡ ಇರುತ್ತದೆ. ಯಾವುದೇ ರೀತಿಯಾಗಿ ಪೆಟ್ಟಾದರೂ ಕೂಡ ಅದು ಬೇಗನೆ ಮಾಯವಾಗುವುದಿಲ್ಲ. ಅದರಲ್ಲೂ ನಿಮ್ಮ ಮೂಳೆಗಳಿಗೆ ಏನಾದರೂ ಪೆಟ್ಟು ಬಿದ್ದರೆ ರಿಕವರಿ ಆಗಲು ತುಂಬಾ ಟೈಮ್ ತೆಗೆದುಕೊಳ್ಳುತ್ತದೆ. ಹಾಗಾಗಿ ನೀವು ಕೂಡ ಇಂತಹ ಡ್ರಿಂಕ್ಸ್ಗಳನ್ನು ಕುಡಿಯುತ್ತಾ ಇದ್ದರೆ ಸಾಧ್ಯವಾದಷ್ಟು ಇದನ್ನು ಬಿಟ್ಟು ಬಿಡುವುದು ಒಳ್ಳೆಯದು. ಮತ್ತು ಈ ಸಾಫ್ಟ್ ಡ್ರಿಂಕ್ಗಳನ್ನು ಕುಡಿಯುವುದರಿಂದ ನಮ್ಮ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮತ್ತು ಇದನ್ನು ಸೇವನೆ ಮಾಡೋದ್ರಿಂದ ಬಿಪಿಯಲ್ಲಿ ಕೂಡ ಹೆಚ್ಚು ವೇರಿಯೇಷನ್ ಆಗುತ್ತದೆ. ಹಾಗೆಯೇ ದೇಹಕ್ಕೆ ಹೆಚ್ಚು ಆಯಾಸ ಕೂಡ ಉಂಟಾಗುತ್ತದೆ. ಮತ್ತು ನಿಮಗೇನಾದರೂ ಕಿಡ್ನಿ ಸ್ಟೋನ್ ಆಗಿದ್ದರೆ ಇಂತಹ ಡ್ರಿಂಕ್ಸ್ಗಳನ್ನು ಕುಡಿಯಬೇಡಿ. ಅತಿಯಾಗಿ ಇವುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ ಆಗುವ ಸಾಧ್ಯತೆ ಕೂಡ ಇರುತ್ತದೆ. ಮತ್ತು ಇದರಲ್ಲಿ ಕೆಫೆನ್ ಮತ್ತು ಸಕ್ಕರೆ ಅಂಶ ಜಾಸ್ತಿ ಇರುವುದರಿಂದ ಇವುಗಳನ್ನು ಸೇವನೆ ಮಾಡೋದ್ರಿಂದ ನೀವು ಇದಕ್ಕೆ ಅಡಿಕ್ಟ್ ಕೂಡ ಆಗುತ್ತೀರಿ. ಅದರಲ್ಲೂ ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳಿದ್ದರೆ ಖಂಡಿತವಾಗಲೂ ಇಂತಹ ಡ್ರಿಂಕ್ಸ್ಗಳನ್ನು ಕೊಡಿಸಬೇಡಿ. ಯಾಕಂದರೆ ಅವರು ಸಕ್ಕರೆ ಅಂಶ ಇರುವಂತಹ ಪದಾರ್ಥಗಳಿಗೆ ತುಂಬಾನೇ ಅಡಿಕ್ಟ್ ಆಗುತ್ತಾ ಇರುತ್ತಾರೆ. ಹಾಗಾಗಿ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳಿದ್ದರೆ ಇಂತಹ ಪಾನೀಯಗಳನ್ನು ದಯವಿಟ್ಟು ಅವರಿಗೆ ಕುಡಿಸಬೇಡಿ. ಯಾಕಂದರೆ ಒಂದು ಸಾರಿ ಅವರಿಗೆ ಇವುಗಳನ್ನು ಸೇವನೆ ಮಾಡಿಸಿದರೆ ಪ್ರತಿನಿತ್ಯ ಅವರು ಇದನ್ನೇ ಕೇಳುತ್ತಾ ಇರುತ್ತಾರೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಎಂದಿಗೂ ಕೂಡ ಈ ಸಾಫ್ಟ್ ಡ್ರಿಂಕ್ಗಳನ್ನು ಕೊಡಿಸಬೇಡಿ. ಆದಷ್ಟು ನ್ಯಾಚುರಲ್ ಆಗಿ ಬೆಳೆಯುವಂತಹ ಎಳ್ನೀರಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು ಮತ್ತು ಇನ್ನಿತರ ನ್ಯಾಚುರಲ್ ಆಗಿ ಬೆಳೆಯುವಂತಹ ಪದಾರ್ಥಗಳನ್ನು ಸೇವನೆ ಮಾಡುವುದರ ಮುಖಾಂತರ ದೇಹದ ದಣಿವನ್ನು ಮತ್ತು ಈ ಬೇಸಿಗೆ ಕಾಲದಲ್ಲಿ ಆಗುವಂತಹ ನಮ್ಮ ಬಾಡಿಯಲ್ಲಿ ಡಿಹೈಡ್ರೇಟನ್ನು ಕಡಿಮೆ ಮಾಡುವಂತಹ ಪಾನೀಯಗಳನ್ನು ಸೇವನೆ ಮಾಡಿ. ಆದಷ್ಟು ಇಂತಹ ಆರ್ಟಿಫಿಷಿಯಲ್ ಪಾನೀಯಗಳಿಂದ ದೂರವಿರಿ. ವಿಡಿಯೋದಲ್ಲಿ ತಿಳಿಸಿರುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.